ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತು ಆ ನೀರಿನ ಕೊರತೆ ಸ್ವಲ್ಪ ನಮಗೆ ತೀರ್ದಂಗೆ ಆಯಿತು. ಇದು ಟೀಚರ್ಸ್ ಕಾಲನಿಯವರು ಒಂದು ಒಂದೂವರೆ ವರ್ಷ ಎರಡು ವರ್ಷದಿಂದ ಕಂಪ್ಲೇಂಟ್ ಮಾಡ್ತಾನೆ ಇದ್ರು, ಇಲ್ಲಿ ಕಂಟಮಿನೇಷನ್ ಬರ್ತಾ ಇದೆ ಸರ್ ನೀರಿಂದು ಸ್ವಲ್ಪ ಹೇಳ್ಬೇಕಂದ್ರೆ. ಲಾಸ್ಟ್ ಟೈಮ್ ನಮ್ಮ ಎಮ್ ಎಲ್ ಎ ಸಾಹೇಬ್ರು ಬಂದಾಗ ಇವರೆಲ್ಲ ಭೇಟಿ ಆದ್ರು. ಭೇಟಿಯಾಗಿ ಅವ್ರಿಗೊಂದು ಸರ್ ನೀರಿನ ಸಮಸ್ಯೆ ಇದೆ, ನಮಗೆ ನೀರಿನ ಸಮಸ್ಯೆ ಬಗೆಹರಿಸ್ಬೇಕಂತ ಹೇಳಿದ ಕೂಡಲೇ ಅವರು ತಕ್ಷಣನೇ ಒಂದು ಮೂರು ತಿಂಗಳ ಒಳಗೆ ಒಂದು ಅನುದಾನವನ್ನು ಬಿಡುಗಡೆ ಮಾಡಿದ್ರು. ಇಲ್ಲಿಂದ ಆರು ಇಂಚಿನ ಎಚ್ ಡಿ ಪೈಪ್ ಲೈನ್ ಅನ್ನು ಟೀಚರ್ಸ್ ಕಾಲನಿಗೆ ಒದಗಿಸುವ ಕಾಮಗಾರಿಗಳು ಈ ದಿವಸ ಪೂಜೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಸೇರಿದ್ದಾರೆ ನಮ್ಮ ಬಸವರಾಜ ಅಣ್ಣವ್ರು ಬಂದಿದ್ದಾರೆ, ಬಾಷಾ ಬಾಯಿ, ಓಬಳೇಶ್ ಅಣ್ಣ, ಅಜೀಂ ಸಾರು ಎಲ್ಲರೂ ಇವ್ರು ಒತ್ತಾಯದ ಮೇರೆಗೆ, ರಾಮು ಸಾರು ಇವರೆಲ್ಲ ಒತ್ತಾಯದ ಮೇರೆಗೆ ಇವತ್ತು ಪೂಜೆ ಆಯ್ತು, ನಮಗೆ ಒಳ್ಳೇದಾಯ್ತು. ಇದು ನಾಗೇಂದ್ರ ಅಣ್ಣನಿಗೆ ತುಂಬಾ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀವಿ ನಾವು.
ಇಪ್ಪತ್ತೊಂಬತ್ತನೇ ವಾರ್ಡಿನ ಟೀಚರ್ಸ್ ಕಾಲೋನಿಯಲ್ಲಿ ಸುಮಾರು ಒಂದೂವರೆ ವರ್ಷಲಿದ್ದ ಡ್ರೈನೇಜ್ ನೀರು ಮಿಕ್ಸು ಆಗಿ ಆ ಕಾಲೋನಿ ಭಾಳ ತೊಂದರೆ ಆಗಿತ್ತು. ಇವತ್ತು ಈ ಕಾಲೋನಿಯವರೆಲ್ಲ ಬೇಡಿಕೆ ಇತ್ತು. ಎಮ್ ಎಲ್ ಎ ಹತ್ರ ಬಂದು ಈ ರೀತಿ ಎರಡು ವರ್ಷದ ಒಂದು ವರ್ಷದ ಡ್ರೈನೇಜ್ ನೀರು ಮಿಕ್ಸ್ ಆಗಕತ್ತೈತೆ, ದಯವಿಟ್ಟು ನಮಗೆ ಪೈಪ್ಲೈನ್ ಹೊಸ ಲೈನ್ ಹಾಕಿಕೊಡ್ರಿ ಅಂತೇಳಿ ಕೇಳಿದ ತಕ್ಷಣವೇ ನಮ್ಮ ಏರಿಯಾ ಕಾರ್ಪೊರೇಟರ್ ಆದ ಶಿಲ್ಪ ತಂದೆಯರಾದ ಗೋವಿಂದರಾಜಣ್ಣ ಗೋವಿಂದಣ್ಣರು ಹಾಗೂ ಈ ಕಾಲೋನಿ ಎಲ್ಲ ಮುಖಂಡರು ಸೇರಿ ಬೇಡಿಕೆ ಇಟ್ಟ ಸಲುವಾಗಿ ಇವತ್ತು ಈಡೇರಿದೆ ಬೇಡಿಕೆ. ಇವತ್ತು ಸಂತೋಷದ ದಿನ. ಈ ಪೈಪ್ಲೈನ್ ಆಗಿದ್ರಿಗಿನ ಅದರಷ್ಟು ಸಂತೋಷ ಯಾವುದಿಲ್ಲ. ಮುಂದಿನ ದಿನದಲ್ಲಿ ಮಾಡ್ರಂತ ಹೇಳಿದಾರ. ಸ ಇಷ್ಟು ದಿನ ತೊಂದರೆ ಆಗಿ ಈ ಮುಖಂಡರು ಸಹಕರಿಸಿದಕ್ಕೋಸ್ಕರ ಅವರೆಲ್ಲ ಕೃತಜ್ಞತೆಗಳು. ಇವೆರಡು ಏಳು ಮಾತು ನಾನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು.
ಸಂಘದ ಎಲ್ಲ ಪರವಾಗಿ ಎಲ್ಲರೂ ಬಂದಿದ್ದು ತಕ್ಷಣವೇ ನಮ್ಮ ಗೋವಿಂದನಿಗೆ ಗಮನಕ್ಕೆ ತಿಳಿಸಿದ ಮೇಲೆ ನೀರಿನ ಕೊರತೆ ಪೈಪ್ಲೈನ್ ಹೊಸದ ಅಳವಡಿಸಿದಕ್ಕೋಸ್ಕರ ಅದಕ್ಕೆ ಸಪ್ರೇಟ್ ಆಗಿ ಅವ್ರಿಗೆ ನಾನು thanks ಅಂತ ಹೇಳ್ತಾ ಇದ್ದೀನಿ. ಬಟ್ ಪ್ರತಿಯೊಂದು ವಿಷಯ ಅವ್ರ ಗಮನಕ್ಕೆ ಹೋದಾಗ ಎಲ್ಲದವನ್ನು ಸ್ಪಂದನೆ ಮಾಡಿ ನಮ್ಮ ಕಾಲೋನಿಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಮುಂದಿನ ದಿನ ಅವರು ಇನ್ನೂ ಕೆಲವೊಂದು ಆ, ಕೊರತೆ ಇದೆ, ಅವುಗಳನ್ನು ತುಂಬಿಸ್ತಾರಂತ ಹೇಳಿ ನಾನು ಬಯಸ್ತಾ ಇದ್ದೀನಿ. ಇದರಲ್ಲಿದ್ದ ಅವ್ರಿಗೆ ತುಂಬ ಧನ್ಯವಾದಗಳು ಅಂತ ಹೇಳ್ತೀನಿ ನಾನು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.